ರೈತರು ಬಹಳ ಕನ್ಫ್ಯೂಸನ್ ಇದ್ದಾರೆ. ಏಕಪ್ಪ ಅಂದ್ರೆ ಮೆಣಸಿನ್ಕಾಯಿ ಬೆಳೆಯಲ್ಲಿ ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ ಮದ್ದು ಹೊಡೆದು ಹೊಡೆದು ಬೇಸರಕೊಂಡು ಹೋಗ್ಬಿಡ್ತಾರೆ, ಮುದುರು ಜಾಸ್ತಿ ಆಗಿರುತ್ತೆ. ಮುದುರು ಬರಕ ಮುಖ್ಯ ಉದ್ದೇಶ ಅಂದ್ರೆ, ನಮಸ್ಕಾರ, ನನ್ನ ಹೆಸರು ಬಂದು ಬಸವರಾಜ. ನಮ್ಮ ಕಂಪನಿ ಬಂದು ಜ್ಯೋತಿರ್ ಅಗ್ರಿ ಲೈಫ್ ಸೈನ್ಸ್ ಕಂಪನಿ ನಮ್ದು. ರೈತರು ಬಹಳ ಕನ್ಫ್ಯೂಸನ್ ಇದ್ದಾರೆ. ಏಕಪ್ಪ ಅಂದ್ರೆ ಮೆಣಸಿನ್ಕಾಯಿ ಬೆಳೆಯಲ್ಲಿ ಈ ಜಿಗಿರಟ್ಟಿ ಇಟ್ಕೋಬೇಕೋ ಬೇಡ, ಅದರಿಂದ ಉಪಯೋಗಗಳೇನು, ಲಾಸ್ ಏನು ಇವತ್ತು ರೈತರಿಗೆ ಹೇಳ್ತಾ ಇದೀವಿ. ಸುಮಾರು ಮಾರ್ಕೆಟ್ ಅಲ್ಲಿ ಜನರಲ್ ಆಗಿ ಬೇರೆ ಅಟ್ಟಿಗಳು ಸಿಗ್ತಾವ. ಆ ಅಟ್ಟಿಗೆ ಎರಡು ಹೋಲ್ ಇರ್ತಾವ, ಒಂದ್ ಸೈಡ್ ಜಿಗುರು ಮಾತ್ರ ಇರುತ್ತೆ. ಅವು ಹೊಲದಲ್ಲಿ ತಗೊಂಡೋಗಿ ದಾರ ಕೂಡ ಆಗಲಿ, ಆದ್ಮೇಲೆ ತಂತಿ ಕೂಡ ಅಲ್ಲಿ ಕಟ್ಕೊಂಡು ಹೊಲದಲ್ಲಿ ಇಡ್ತಾರ. ಗಾಳಿಗೆ ಆಗ್ಲಿ ಹೊಲದಲ್ಲಿ ಎತ್ತುಗಳಿದ್ದ ಕೆಲಸ ಮಾಡೋ ಹೊತ್ನ್ಯಾಗ ಹೋಲ್ಗಳು ಹರಿದೋಗಿ ಕೆಳಗಡೆ ಬಿದ್ದು ವೇಸ್ಟ್ ಆಗ್ತಾವ. ಇವತ್ತು ನಮ್ಮ ಜ್ಯೋತಿರ್ ಕಂಪನಿ ಅವು ಎಲ್ಲ ನೋಡ್ಕೊಂಡು ನಮ್ಮ ಕಂಪನಿಯಲ್ಲಿ ಹೊಸದು ಲಾಂಚ್ ಮಾಡಿ ಜ್ಯೋತಿರ್ ಕಂಪನಿ ಗಮ್ ಸೀಟ್ ಎಂಬುದು. ಇದೇನೆ ನಮ್ಮ ಜ್ಯೋತಿರ್ ಕಂಪನಿ ಜಿಗರಟ್ಟೆಗಳು. ಜನರಲ್ ಆಗಿ ಬೇರೆ ಕಂಪನಿಗಳಲ್ಲೂ ಬೇರೆ ಅಟ್ಟೆಗಳು ಸಿಗ್ತಾವ. ಅವು ಗಾಳಿಂದ ಹಾರಿ ಹೋಗೋದಾಗ್ಲಿ, ಬಿಸಿಲಿಗೆ ಕರಿಯಾಗಿ ಜಿಗಿರ್ ಕೆಳಗೆ ಬೀಳೋದಾಗ್ಲಿ, ಮಳೆಗಿಂದ ಮತ್ತೆ ನೀರಾಗಿ ಕೆಳಗಡೆ ಬೀಳ್ತಾ ಇರ್ತಾವ. ನಮ್ಮ ಜ್ಯೋತಿರ್ ಕಂಪನಿ ಅಟ್ಟೆಗಳು ಬಂದು A4 size ಇರುತ್ತೆ. ಈ ಅಟ್ಟೆಗಳು ಮಳೆ ಬಿದ್ದರೆ ಜಾರಿ ಹೋಗಲ್ಲ, ಅಂಟು ಆದ್ಮೇಲೆ ಗಾಳಿಂದ ಆವಿರಿ ಆಗಿ ಹೋಗಲ್ಲ. ಸುಮಾರು 40ರಿಂದ 50 ಟೆಂಪರೇಚರ್ ಅಲ್ಲಿ ಕೂಡ ಜಿಗುರು ಕೆಳಗಡೆ ಇರಲ್ಲ ಅಂತ ಬಲಿಷ್ಠವಾದ ಜಿಗುರಟ್ಟೆಗಳು ನಮ್ಮವು. ಆದ್ಮೇಲೆ ಈ ಮೂರೇ ಕಲರ್ ಎದಕ್ಕೆ ಇಡಬೇಕಪ್ಪ ಅಂತಂತ ರೈತರಿಗೆ ಪ್ರಶ್ನೆ ಬರುವುದು ಅವರಿಗೆ. ಎದಕ್ಕಪ್ಪ ಅಂತಂದ್ರೆ ನಾವು ವಿಜ್ಞಾನ ವ್ಯಕ್ತಿಗಳಲ್ಲಿ ತಿಳ್ಕೊಂಡು ಈ ಮೂರು ಗಮ್ ಶೀಟ್ ಇಟ್ಟರೆ ಮಾತ್ರನೇ ರೈತರಿಗೆ ಉಪಯೋಗ ಅಂತ ಹೇಳ್ತಾ ಇದಾರೆ. ಅವು ಇಟ್ಟ ಮೇಲೆ ರೈತರಿಗೆ ಏನಪ್ಪಾ ಉಪಯೋಗ ಅಂತಂದ್ರೆ, ನಿಮ್ಮ ಹೊಲದಲ್ಲಿ ತ್ರಿಪ್ಸ್ ಆಗಲಿ, ಮೈಟ್ಸ್ ಆಗಲಿ, ಬಿಳೆದೋಮೆ ಆಗಲಿ, ಹಸಿರು ದೋಮೆ ಆಗಲಿ, ರೆಕ್ಕೆ ಹುಳ ಆಗಲಿ, ಇವ್ರಕ ಬಂದು ಬೀಳ್ತಾವ. ಯೆಲ್ಲೋ ಕಲರ್ ಬಂದು 15, ಈ ನೀಲಿ ಕಲರ್ ಬಂದು 7, ಬಿಳಿ ಕಲರ್ ಬಂದು 3. ಈ 3 ಕಲರ್ ಕೊಡ್ತಾ ಇದೀವಿ. ಇವು ಇಟ್ಕೊಂಡು 3-4 ದಿನದಾಗ ಹೊಲ್ದಾಗ ಹೋಗಿ ನೋಡಿದ್ರೆ ಅದಕ್ಕ ಮೈಟ್ಸ್ ಇದಾವ, ಟ್ರಿಪ್ಸ್ ಇದಾವನೋ, ಬಿಳದೋಮೆ ಐತೇನೋ, ಹಸಿರು ದೋಮೆ ಏನೈತೇನೋ, ಆದ್ಮೇಲೆ ಬ್ಲಾಕ್ ಟ್ರಿಪ್ಸ್ ಐತೇನೋ, ಆದ್ಮೇಲೆ ರೆಕ್ಕೆ ಹುಳ ಐತೇನೋ ಅಂಟ್ಕೊಂಡಿರ್ತಾವ. ಜ್ಯೋತಿರ್ ಕಂಪನಿ ಅಟ್ಟೆಗಳಲ್ಲಿ ಒಂದೊಂದು ಬಾಕ್ಸ್ ಹಿಂಗ್ ಕೊಟ್ಟಿವಿ. ಇದ್ರ ಎಷ್ಟು ಬಿದ್ದಾವ, 5 ಇದಾವೋ 6 ಇದಾವೋ ನೋಡ್ಕೊಂಡು ಅದು ಫೋಟೋ ಹೊಡ್ಕೊಂಡು ಹೋಗಿ ಪಕ್ಕದಲ್ಲಿದ್ದ ನೀವು ಬಳಸಂತ ಮದ್ದು ಅಂಗಡಿಯಲ್ಲಿ ತೋರಿಸಿದ್ರೆ ಅವರು ಸರಿಯಾದ ಮದ್ದುಗಳು ಕೊಡ್ತಾರ. ಅವು ತಗೊಂಬಂದು ಸಿಂಪಡಿಸ್ಬೋದು. ಅವಾಗ ನೀವು ಹೊಡೆದಂಥ ಮದ್ದುಗಳು ಕರೆಕ್ಟಾಗಿ ರಿಸಲ್ಟ್ ಇರುತ್ತೆ. ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ ಮದ್ದು ಹೊಡೆದು ಹೊಡೆದು ಬೇಸರಕೊಂಡು ಹೋಗ್ಬಿಡ್ತಾರೆ, ಮುದುರು ಜಾಸ್ತಿ ಆಗಿರುತ್ತೆ. ಮುದುರು ಬರಕ ಮುಖ್ಯ ಉದ್ದೇಶ ಅಂದ್ರೆ ತಿಪ್ಸ್ ಆಗ್ಲಿ, ಮೈಟ್ಸ್ ಆಗ್ಲಿ, ಬೆಳೆದೋಮಿಂದನೇ ಜಾಸ್ತಿ ಬರೋದು. ಅವ್ರಿಗೆ ಗೊತ್ತಾಗಲ್ಲ, ಅವಗಾನ ಇರಲ್ಲ. ಇಂಥವು ಕಟ್ಕೊಂಡಿದ್ರೇನೆ ಅವರಿಗೆ ನೋಡಿ ಫೋಟೋ ಹಿಡ್ಕೊಂಡು ಹೋಗಿ ಅವ್ರು ತೋರಿಸ್ತಾರ, ಮದ್ದು ತಗೊಂಬಂದು ಹೊಡಿತೀರಿ. ಆದ್ಮೇಲೆ ಇನ್ನ ಉಪಯೋಗಗಳು ಏನಪ್ಪಾ ಅಂತಂದ್ರೆ ಅಟ್ಟೆ ತಗೊಂಡು ಹೋಗ್ತಾರೆ ರೈತರು, ಅವ್ರು ಹೆಂಗ ಕಟ್ಕೊಂಬೇಕ ಅಂತ ಅವಗಾನ ಇರಲ್ಲ ಅವ್ರಿಗೆ. ಹೆಂಗಪ್ಪ ಕಟ್ಕೊಂಬೇಕಂಬ ಸುತ್ತ ಹೇಳ್ತೀವಿ ನಾವು. ಈ ಅಟ್ಟೆಗಳು ತಗೊಂಡ ಮೇಲೆ ನೀವು ಅಟ್ಟೆನ ತಗೊಂಡು ನೀರ್ನಾಗ ಒಂದು 10ರಿಂದ 15 ನಿಮಿಷ ಆಗಲಿ, ಅರ್ಧ ಗಂಟೆ ಆಗಲಿ ನೀರ್ನಾಗ ಇಟ್ಟರು ಕೂಡ ಈ ಅಂಟು ಅಂಬೋದು ಕರಗಿ ನೀರಲ್ಲಿ ಬೀಳಲ್ಲ. ಇದು ಒಳ್ಳೆ ಸ್ಟ್ಯಾಂಡರ್ಡ್ ಅಟ್ಟೆ ಜಿಗರಟ್ಟೆ ನಮ್ಮದು. ಆದ್ಮೇಲೆ ಮೂರು ಹೋಲ್ ಇರ್ತಾವ, ಮೂರು ಹೋಲಲ್ಲಿ ಇದು ಹಿಂಗೆ ನಟ್ಟಗತ್ತಿ ಸಿಗಿಸಿ ಹೊಲದಲ್ಲಿ ಸ್ಟ್ಯಾಂಡರ್ಡ್ ಆಗಿ ಬಲಿಷ್ಠವಾಗಿ ಒಳಗಡೆ ಇಡ್ರಿ. ಅಂದ್ರೆ ಗಾಳಿ ಅಳ್ಳಾಡ್ಲಂಗ, ಎತ್ತುಗಳು ಕೆಲಸ ಮಾಡಿದ್ರೆ ಬೀಳಲ್ಲಂಗ ಬಲಿಷ್ಠವಾಗಿ ಇಡ್ರಿ. ಆದ್ಮೇಲೆ ಇಟ್ಟು ಹೊತ್ತೆ ಮುಖ್ಯ ಗಮನಕ್ಕೆ ಏನಂದ್ರೆ ರೈತರಲ್ಲಿ ಸುಮಾರು 5 ಅಡಿ ತಕನ ಕಟ್ಟಿ ಇಡ್ಬೇಕು ನೀವು. 2 ಅಡಿ ಇರುತ್ತೆ ಮೆಣಸಿನ್ಕಾಯಿ ಹೊಲ, 2 ಅಡಿ ಅಡಿದ್ಮೇಲೆ ಅರ್ಧ ಅಡಿ ಮೇಲೇನೆ ಇರ್ಬೇಕು ಅಟ್ಟೆ ಬಂದು. ಅವು ಹುಳ ಕರೆಕ್ಟಾಗಿ ಗಾಳಿಯಲ್ಲಿ ಹಾರಾಡುವ ಇದ್ನಾಗ ಅದಕ್ಕೆ ಆಕರ್ಷಣೆ ಆಗ್ತತೆ. ಆದ್ಮೇಲೆ ಎತ್ತರ ಬೆಳೆದಂಗೆಲ್ಲ ಎತ್ತರ ಬೆಳೆದಂಗೆಲ್ಲ ಹೈಟ್ ಮಾಡ್ಕೊಂತ ಹೋಗ್ಬೋದು. ಇದು ಸುಮಾರಾಗಲು 30ರಿಂದ 45 ದಿನ ತಕನ ಇದು ಬಳಸಬಹುದು ಈ ಅಟ್ಟೆ. ನಿಮಗೆ ಇನ್ನ ಡೌಟ್ ಇದ್ರೆ ಈ ಕೆಳಗಿದ್ದ ನಂಬರಿಗೆ ಕಾಲ್ ಮಾಡ್ರಿ, ನಿಮಗೆ 3 ದಿನದಾಗ ಡೆಲಿವರಿ ಕೊಡ್ತೀವಿ. ಈ ಗಮ್ ಸೀಟು 1 ಎಕರೆಗೆ ಕೇವಲ 700 ರೂಪಾಯಿ ಮಾತ್ರನೇ. ನಮಸ್ಕಾರಗಳು.
Mohan Agri Mall ಅವರು ನಿಮಗೆ ಕೊಡ್ತಾ ಇದ್ದಾರೆ ಜ್ಯೋತಿರ್ ಕಂಪನಿಯ ನಾಣ್ಯವಾದ ದೊಡ್ಡ ಸೈಜು ಅಂಟು ಅಟ್ಟೆಗಳು. 1 ಎಕರೆಗೆ 25 ಅಂಟು ಅಟ್ಟೆಗಳು 700 ರೂಪಾಯಿಗೆ ನಿಮಗೆ ಕೊಡಲಾಗುತ್ತದೆ.
Mohan Agri Mallಗೆ ಕರೆ ಮಾಡಿ ಆರ್ಡರ್ ಮಾಡಿದರೆ ಕೇವಲ 2-3 ದಿನಗಳಿಗೆ ಡೆಲಿವರಿ ಕೊಡಲಾಗುತ್ತದೆ.